Hi hello friends, the art of cooking ಚಾನಲ್ಗೆ ಸ್ವಾಗತ. ಮುಂಗಾರು ಸ್ಟಾರ್ಟ್ ಆದರೆ, ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಉತ್ತರ ಕರ್ನಾಟಕ ಸೈಡ್ ಸಿಗುವಂತಹ ಕಾಚಿಕಾಯಿ ಅಥವಾ ಕರ್ಚಿಕಾಯಿ, ಇದರಿಂದ ಒಂದು ಟೇಸ್ಟಿಯಾದ ಪಲ್ಯದ ರೆಸಿಪಿಯನ್ನು ನೋಡೋಣ. ಇದು ಸಹ ಸ್ವಲ್ಪ ಹಾಗಲಕಾಯಿ ಥರನೇ ಇರುತ್ತೆ, ಆದರೆ ಹಾಗಲಕಾಯಿ ಅಷ್ಟು ದೊಡ್ಡದಿರಲ್ಲ, ತುಂಬ ಚಿಕ್ಕ ಚಿಕ್ಕದಾಗಿರೋ ಅಂಥ ತರಕಾರಿ. ಇದು ಬಳ್ಳಿಯಲ್ಲಿ ಬಿಡೋ ಅಂಥದ್ದು. ಇದು ಸಾಮಾನ್ಯ ಮಾರುಕಟ್ಟೆಯಲ್ಲಿ ಕಡಿಮೆ ಇದು ಸಿಕ್ಕೋದು. ಈ ರೀತಿಯಾಗಿರೋದನ್ನು ಕರ್ಚಿಕಾಯಿನ ಹಿಂದೆ ಮತ್ತು ಮುಂದಿರುವಂಥ ಕಡ್ಡಿಗಳನ್ನು ತೆಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಇದನ್ನು ಆದಷ್ಟು ತಂದ ಮೇಲೆ ಬೇಗನೆ ಉಪಯೋಗಿಸ್ಬೇಕು, ಇಲ್ಲಾಂದರೆ ಅದು ಪಟ್ಟಂತ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಂತರ ಒಂದು ಬಾಣಲಿಗೆ ಹಾಕಿ ಎಣ್ಣೆ ಹಾಕ್ದೇ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅದರಲ್ಲಿರೋ ಅಂಥ ನೀರಿನ ಅಂಶ ಹೋಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಸ್ವಲ್ಪ ಕಹಿ ಇರುತ್ತೆ. ಇದನ್ನು ಡಯಾಬಿಟಿಕ್ ಪೇಷಂಟ್ಗೆ ಹೆಚ್ಚು ಉಪಯೋಗಿಸ್ತಾರೆ. ಇದು ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಈ ತರಕಾರಿ ಸಿಕ್ಕಲ್ಲ. ನಾನಿಲ್ಲಿ ತುಂಬಾ ಸಿಂಪಲ್ ಮೆಥಡಲ್ಲಿ ಪಲ್ಯ ಮಾಡಿ ತೋರಿಸಿದ್ದೀನಿ. ಈ ಪಲ್ಯವನ್ನು ರೊಟ್ಟಿ ಮತ್ತು ಚಪಾತಿಯೊಂದಿಗೆ ಸಹ ಚೆನ್ನಾಗಿರುತ್ತೆ. ಚೆನ್ನಾಗಿ ಹೀಗೆ ಅದು ಬತ್ತೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನಂತರ ಪಲ್ಯಕ್ಕೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಅರಿಶಿನ ಮತ್ತು ಕರಿಬೇವನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಗ್ಗರಣೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ದೀನಿ. ಅದು ಪ್ಯೂರ್ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಒಗ್ಗರಣೆಯಲ್ಲಿ ಸ್ವಲ್ಪ ನೊರೆ ಅಂಶ ಬಂದಂಗೆ ಬರುತ್ತೆ. ಈ ತರಕಾರಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ರೀತಿ ಆರೋಗ್ಯಕ್ಕೆ ತುಂಬಾ ಔಷಧೀಯ ಗುಣಗಳನ್ನು ಹೊಂದಿರುವಂಥ ತರಕಾರಿ. ನಂತರ ಖಾರಕ್ಕನುಗುಣವಾಗಿ ಹಸಿಮೆಣಸನ್ನು ಹಾಕ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ನಾವು ಹುರಿದಿಟ್ಕೊಂಡಿರುವಂಥ ಕರ್ಚಿಕಾಯನ್ನು ಸಹ ಇದಕ್ಕೇ ಹಾಕ್ಕೊಳ್ಳಿ. ಸ್ವಲ್ಪ ಟೊಮೆಟೊ ಈರುಳ್ಳಿ ಚೆನ್ನಾಗಿ ಹುರಿದ ನಂತರ ನಾವು ಮೊದಲೇ ಹುರಿದಿಟ್ಕೊಂಡಿರುವಂಥ ಕರ್ಚಿಕಾಯಿನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಆಲ್ರೆಡಿ ಒಮ್ಮೆ ಹುರಿದಿರ್ತೀವಿ, ಹಾಗಿದ್ರಿಂದ ಮತ್ತೆ ಏನು ಹೆಚ್ಚೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇದನ್ನು ಚೆನ್ನಾಗಿ ಹುರಿದ ನಂತರ ಕೊನೆಯಲ್ಲಿ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಳ್ಳಿ. ನಾನು ಬೆಲ್ಲ ಇದಕ್ಕೆ ಹಾಕಿಲ್ಲ, ಬೇಕಿದ್ದರೆ ಸ್ವಲ್ಪ ಬೆಲ್ಲ ಸಹ ಇದಕ್ಕೆ ಉಪಯೋಗಿಸ್ಕೋಬೋದು. ಇದು ಯಾವಾಗೆಲ್ಲ ಸಿಕ್ಕರೂ ಸಹ ಈ ತರಕಾರಿಯನ್ನು ತಂದು ಪಲ್ಯವನ್ನು ಮಾಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕೊನೆಯಲ್ಲಿ ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಹಾಕಿದರೆ ರುಚಿ ರುಚಿಯಾದ karchikayi palye ರೆಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.